ಲೇಖನ, ಶ್ರೀಮತಿ ಲೇಖನ ಮಂಜುನಾಥ್ ಅವರು ಕೂಡ ಸುಸ್ವಾಗತ. ನಮ್ ಜೊತೆ ಇದ್ಬಿಟ್ಟು ಹಾಗೆ ನಮ್ ಸ್ಕಿನ್ಗೆ ಏನ್ ಒಳ್ಳೇದು ಏನ್ ಕೆಟ್ಟದು ಅಂತ ಎಲ್ಲಾನು ಕೂಡ ದಾರಿ ತೋರಿಸ್ತಿರೋಂತ ಶ್ರೀಮತಿ ಲೇಖನ ಮಂಜುನಾಥ್ ಅವರಿಗೆ ಸುಸ್ವಾಗತ. ಲೇಖನ ಮಂಜುನಾಥ್ ಅವರೇ ಪ್ಲೀಸ್. ನಮಸ್ತೆ ಮೇಡಮ್, ದಯವಿಟ್ಟು ನಿಮ್ಮೊಂದಷ್ಟು ಸಿಹಿಯಾದ ಮಾತುಗಳನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ.
ಸೊ ನಮ್ಮ ಆಯುರ್ವೇದದಲ್ಲಿ ನಾವು ಓದುವಾಗ ಮೊದಲನೇ ಒಂದು ಅಧ್ಯಾಯ ಓದೋದೇ ನಾವು ಧನ್ವಂತ್ರಿ ಅವತರಣ. ಧನ್ವಂತ್ರಿ ಭೂಮಿಗೆ ಹೇಗ್ ಬಂದ, ಆ ಒಂದು ಯಾವ ರೀತಿ ಅವನು ನಮ್ಮನ್ನೆಲ್ಲ ಕಾಪಾಡೋದಕ್ಕೋಸ್ಕರ ಆಯುರ್ವೇದವನ್ನ ಯಾವ ರೀತಿ ಅವನು ಪ್ರಚಾರ ಮಾಡೋದಕ್ಕೆ ಅವನ್ ಡಿಸೆಂಡೆಂಟ್ಸ್ ಅಂದ್ರೆ ಅವನ್ ಕೈ ಕೆಳಗೆ ಇರುವಂತ ಎಲ್ಲ ಋಷಿ ಮುನಿಗಳಿಗೂ ಕೂಡ ಆಯುರ್ವೇದವನ್ನ ಹೇಗೆ ಹೇಳ್ಕೊಟ್ಟ. ಸೊ ಇದ್ರ ಇದೇ ಎಲ್ಲ ಇರೋದು. ಧನ್ವಂತ್ರಿ ಅನ್ನೋದು ನಮ್ಮ ಆಯುರ್ವೇದದ ಒಂದು ಆ, ದೈವ, ನಾವು ನಂಬ್ಕೊಂಡ್ ಬಂದಿರುವಂತ ಒಂದು ದೇವ್ರು. ಸೊ ಧನ್ವಂತ್ರಿ ಹೋಮ ಇವತ್ತು ನೇಚರ್ಸ್ ವೈನ್ ತಂಡದ ವತಿಯಿಂದ ಹರಿಪ್ರಿಯ ಅವರು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಆ, ಒಂದು ಲೋಕ ಕಲ್ಯಾಣಕ್ಕೋಸ್ಕರ ಮಾಡಿದ್ದಾರೆ.
ಗುಡ್.
ನೀವೆಲ್ಲರೂ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದೀರಾ.
ಬರೀ ಅದೇ ಯೂಟ್ಯೂಬ್ ನೋಡ್ಕೊಂಡೆ ಹೋಗ್ತಾ ಇರೋದು ಎಲ್ಲರೂ.
ಸೊ ಭಗವಂತ ಧನ್ವಂತ್ರಿ ಕೃಪೆ ನಿಮ್ಮೆಲ್ಲರಿಗೂ ಇರ್ಲಿ ಅಂತ ನಾನು ಬೇಡ್ಕೊಳ್ತೀನಿ.
ಸುಮಾರು ಸುಮಾರು ಜನ ರಿಪೀಟರ್ಸ್ ಇದ್ದಾರೆ.
ಆ, ಧನ್ವಂತ್ರಿ ಹೋಮ ಅಂದ ತಕ್ಷಣ ನಮ್ಗೆ ಆಯುರ್ವೇದ ಫೀಲ್ಡ್ ಅಲ್ಲಿ ಅವ್ರಿಗೆಲ್ಲ ಏನೋ ಒಂದು ಎಮೋಷನ್, ಓ ನಮ್ ದೇವ್ರು ನಮ್ಮಿದು ಅನ್ನೋದು.
ಇದು pure ಅದೇ ಒಂದು ಊರಲ್ಲಿ ಹೋಗೆಲ್ಲ ಇದು ಮಾಡ್ಕೊಳ್ಳೋದು. ಹ್ಞೂ,
ಸೊ ಹಾಗಾಗಿ ನಾವೆಲ್ಲ ಇದ್ರೂ ಓಡ್ ಬರ್ತೀವಿ. ಅದ್ ಆ ರೀತಿ ನೀವು ಕೂಡ ಎಲ್ಲರೂ ಬಂದು ಪಾರ್ಟಿಸಿಪೇಟ್.
ಅವಳು ಎಂ ಡಿ ಮಾಡಿದ್ದಾಳೆ.
ಓಂ ಧ್ರುವಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಮ್ಯಾಮ್ ಒಂಚೂರು ಈ ಕಡೆ ಬನ್ನಿ.
ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪದೇ ತೇಂಘ್ರಿಯುಗಂ ಸ್ಮರಾಮಿ. ಆರಂಭಕಾಲ ಮುಹೂರ್ತಃ
ಸುಮುಹೂರ್ತೋತ್ವಿತ್ಯನುಗೃಹ್ಣಂತು ಸುಮುಹೂರ್ತೋऽಸ್ತು.
ಓಂ ನಮೋ ಭಗವತೆ ವಾಸುದೇವಾಯ. ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತರಲ್ಲಿ ಹಾಗೂ ಸಭಿಕರಲ್ಲಿ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಶ್ರೀ ರಾಮಾನುಜ ಮಠದಲ್ಲಿ ಈ ದಿವಸ ಧನ್ವಂತರಿ ಹೋಮದ ಪೂರಕವಾಗಿ ಈ ಒಂದು ಧನ್ವಂತರಿ ನಾರಾಯಣನ ಅನುಗ್ರಹದಿಂದ ತಯಾರು ಮಾಡಿರ್ತಂಥ ಈ ಒಂದು ಔಷಧಿಯನ್ನ ಹಾಗೂ ಹಾಗೆ ಪದಾರ್ಥಗಳನ್ನ ಈ ದಿವಸ ಸ್ವಾಮಿಯ ಮುಂಭಾಗದಲ್ಲಿ ವೇದಮಂತ್ರ ಘೋಷಗಳೊಂದಿಗೆ ಅದನ್ನ ಲೋಕಾರ್ಪಣೆಯನ್ನು ಮಾಡಿದ್ದಾರೆ. ಹಾಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸಭಿಕರಿಗೂ ಹಾಗೂ ಇದನ್ನ ತಯಾರು ಮಾಡಿದಂತ ಎಲ್ಲ ಕುಟುಂಬಸ್ಥರಿಗೂ ಆ ಧನ್ವಂತರಿ ನಾರಾಯಣನ ಅನುಗ್ರಹದಿಂದ ಎಲ್ಲ ವಿಧವಾದಂಥ ಮಂಗಳವನ್ನುಂಟು ಮಾಡಲಿ. ಹಾಗೆ ಈ ಪದಾರ್ಥವನ್ನ ಉಪಯೋಗಿಸ್ತಕ್ಕಂಥವ್ರಿಗೂ ಸಮಸ್ತ ಸನ್ಮಂಗಳವನ್ನುಂಟು ಮಾಡಿ ಆ ನಾರಾಯಣನ ಶ್ರೀರಕ್ಷೆ ಸದಾಕಾಲ ಅನುಗ್ರಹವಾಗಲಿ ಅಂತ ಹೇಳಿ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದೆರಡು ಮಾತುಗಳನ್ನ ಭಗವಂತನ ಪಾದಾರವಿಂದಗಳಲ್ಲಿ ಸಮರ್ಪಣೆಯನ್ನು ಮಾಡ್ತಾ ಇದ್ದೀನಿ. ಹರಿ ಓಂ ತತ್ಸತ್.
ನೋಡಿ, ಗಾಯತ್ರಿ ಅವರು ಆಲೆ ಯೂಸ್ ಮಾಡ್ಬಿಟ್ಟು ಅವರೆಲ್ಲ ರಿವ್ಯೂ ಕೊಡೋಕೆ ತಯಾರಾಗಿದೆ. ಸೊ ನೀವು ಕೂಡ ಚಪ್ಪಾಳೆ ಒಂದಿಗೆ ಸುಸ್ವಾಗತಗೊಳಿಸಿ, ಹಾಗೆ ಅವರದೊಂದು ಅಷ್ಟು ಮಾತುಗಳನ್ನ ಕೇಳಿ. ಹಾ ನೋಡಿ, ನೇಚರ್ಸ್ ನ ಜೊತೆಗೆ ತಗೊಂಡ್ ನಡೆಯೋದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್. ಸೊ ಅದ್ರ ಬಗ್ಗೆ ಇವ್ರು ಈಗ ಎಕ್ಸ್ಪ್ಲೈನ್ ಮಾಡ್ತಾರೆ, ಎಲ್ಲರೂ ಕೇಳಿಸ್ಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ನೇಚರ್ಸ್ ವೈನ್ ವತಿಯಿಂದ ವೆಲ್ನೆಸ್ ಟೀ ಅಂತ ಹೇಳ್ಬಿಟ್ಟು, ಆ, ಇದು ನಾನು ಇದ್ರ ಬಗ್ಗೆ ಎಲ್ಲ ಫಸ್ಟ್ ಪ್ರಾಡಕ್ಟ್ಸ್ ಹೇಳ್ತೀನಿ, ಆಮೇಲೆ ಡೀಟೇಲ್ ಆಗಿ ಹೇಳ್ತೀನಿ. ಮತ್ತೆ ಸುಗಂಧ ಕೇಶ ಹೇರ್ದು ಇದನ್ನು ಕೂಡ ಇವತ್ತು ರಿಲೀಸ್ ಮಾಡ್ತಿದ್ದಾರೆ. ಸೊ ಈ ಹೇರ್ದು ಇದು ಮೂರು ಒಂದು ಪ್ಯಾಕೇಜ್ ತರ ಇದೆ, ಇದು ಹೇರ್ ಕೇರ್ ಪ್ಯಾಕೇಜ್ ತರ. ಯಾವ ರೀತಿ ಅಂದ್ರೆ, ನಾವು ನಮ್ಮ ಕೂದಲು ಒಂದು ಚೆನ್ನಾಗಿ ಬೆಳಿಬೇಕಂದ್ರೆ ಬರೀ ನಾವು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಾಡಿದ್ರೆ ನಮಗೆ ಸಾಕಾಗೋದಿಲ್ಲ, ಒಳಗಡೆಯಿಂದನೂ ಕೂಡ ನಮಗೆ ಪೌಷ್ಟಿಕಾಂಶ ಬೇಕು. ಆ, ನಮ್ಮ ಕೂದಲು ಬೆಳವಣಿಗೆಗೆ ಏನೇನು ಬೇಕೋ ಅದು ಒಳಗಡೆಯಿಂದ ಕೂಡ ಸಹಕಾರಿ ಆದ್ರೆ ಮಾತ್ರ ನಮ್ಮ ಕೂದಲು ಚೆನ್ನಾಗಿ ಬೆಳೆಯೋದು. ಸೊ ಇವಾಗ ಏನಾಗುತ್ತೆ, ತುಂಬಾನೇ ಬಿಸಿಲಲ್ಲಿ ಓಡಾಡ್ತಿರ್ತೀವಿ, ಬೆವರ್ತೀವಿ, ತುಂಬಾ ಹೆಲ್ಮೆಟ್ ಹಾಕೊಂಡಿರ್ತೀವಿ ತುಂಬಾ ಹೊತ್ತು, ಇಲ್ಲಾಂದ್ರೆ ತುಂಬಾ ಹೊತ್ತು ಎ ಸಿಯಲ್ಲಿ ಕೂತಿರ್ತೀವಿ. ಆಮೇಲೆ ಇವಾಗ ನೀರು ಕೂಡ ಅಷ್ಟೇ ಹಾರ್ಡ್ ಇದೆ. ಇವಾಗ ಎಲ್ಲ ಏರಿಯಾದಲ್ಲೂ ಹೋದ್ರೆ ಮೊದಲು ಹೇರ್ ಫಾಲ್ಗೆ ರೀಸನ್ ಅಂದ್ರೆ ಹಾರ್ಡ್ ವಾಟರ್. ಎಲ್ಲರೂ ಹೇಳೋದು ಅದೇ, ನಿಮ್ಮ ಮನೆಗೆ ಫಸ್ಟ್ ವಾಟರ್ ಸಾಫ್ಟ್ನರ್ ಹಾಕ್ಸ್ಕೊಳ್ಳಿ, ನಿಮ್ ಕೂದಲು ಉದ್ರದ್ ನಿಲ್ಲುತ್ತೆ, ಹೇರ್ ಡ್ರೈ ಆಗೋದು ಎಲ್ಲಾನು ನಿಲ್ಲುತ್ತೆ ಅಂತೇಳಿ. ಆ ಹಾರ್ಡ್ ವಾಟರ್ ಇಂದ ಕೂದಲು ಉದ್ರದ್ ಒಂದೇ ಅಲ್ಲ, ಜೊತೆಗೆ ಡ್ಯಾಂಡ್ರಫ್ ಕ್ರಿಯೇಟ್ ಆಗುತ್ತೆ. Because hard water ಏನ್ ಮಾಡುತ್ತೆ ಅಂದ್ರೆ ನಮ್ಮ ಸ್ಕ್ಯಾಲ್ಪ್ ಅಲ್ಲಿ natural ಆಗಿ ಒಂದು ತೈಲ ಪ್ರೊಡ್ಯೂಸ್ ಆಗುತ್ತೆ. ನೀವೇ ಅಬ್ಸರ್ವ್ ಮಾಡಿ, ಒಂದ್ ಎರಡು ಮೂರು ದಿವಸ ತಲೆಗೆ ಸ್ನಾನ ಮಾಡ್ಲಿಲ್ಲ ಅಂದ್ರೆ natural ಆಗಿ ನಮ್ ಕೂದಲೆಲ್ಲ ಜಿಡ್ಡಾಗಿರುತ್ತೆ. ಯಾಕೆಂದ್ರೆ ನಮ್ ಸ್ಕ್ಯಾಲ್ಪ್ ಅಲ್ಲೇ ಒಂದು natural ಆಯಿಲ್ ಪ್ರೊಡ್ಯೂಸ್ ಆಗುತ್ತೆ ನಮ್ಗೆ. ಸೊ ಆ ಆಯಿಲ್ ಪ್ರೊಡಕ್ಷನ್ ಅನ್ನ ನಮ್ ಹಾರ್ಡ್ ವಾಟರ್ ಏನ್ ಮಾಡುತ್ತೆ, ತುಂಬಾ ಕಡಿಮೆ ಮಾಡುತ್ತೆ. ಇದರಿಂದಾನೇ ಡ್ಯಾಂಡ್ರಫ್ ಎಲ್ಲ ತುಂಬಾ ಆಗೋದು, ಡ್ರೈನೆಸ್ ಆಗೋದು ಈ ರೀತಿ. ಆಮೇಲೆ ಇವಾಗಂತೂ ಎಲ್ಲರಿಗೂ ಪ್ರೀಮೆಚ್ಯೂರ್ ಗ್ರೇಯಿಂಗ್, ಅಂದ್ರೆ ನಮ್ಮ ವಯಸ್ಸಿಗೆ ಮುಂಚೆನೆ ಹೇ ಹೇರ್ಸ್ ಎಲ್ಲಾನು ಬೆಳ್ಳಗಾಗೋದು ತುಂಬಾನೇ. ಸೊ ಇದನ್ನ ನಾವು ತಡೆಗಟ್ಟೋದಕ್ಕಂತೂ ಇವಾಗ ಲೈಫ್ ಸ್ಟೈಲೇ ಹಿಂಗಾಗ್ಬಿಟ್ಟಿದೆ, ತುಂಬಾ ಕಷ್ಟ. ಸೊ ಅದನ್ನ ಯಾವ ರೀತಿ ರಿವರ್ಸ್ ಮಾಡ್ಬೋದು, ಮತ್ತೆ ಮುಂದೆ ಈಗ ನಾವು ಯಂಗ್ಸ್ಟರ್ಸು ಅದನ್ನ ಅಪ್ಲಿಕೇಶನ್ ಮಾಡಿಕೊಂಡು ಹೇಗೆ ತಡೆಗಟ್ಬೋದು ಅನ್ನೋದನ್ನ ಇವಾಗ ಈ ಒಂದು natural herbal hair colour powder ಅಲ್ಲಿ ನನಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಒಂದು ಐರನ್ ಪ್ಯಾನ್ ಅಥವಾ ಐರನ್ ಕಡಾಯಿ ತಗೊಂಡು ಅದರಲ್ಲಿ ನಿಮ್ಮ ಹೇರ್ಗೆ ಬೇಕಾಗಿರುವಷ್ಟು ಸಫಿಷಿಯೆಂಟಾಗಿ ಒನ್ ಟೀ ಸ್ಪೂನ್ ಆಗಿರ್ಬೋದು, ಟೂ ಟೇಬಲ್ ಸ್ಪೂನ್ ಆಗಿರ್ಬೋದು, ಆ, ಈ ಪೌಡರನ್ನು ಹಾಕಿ ಆಮೇಲೆ ನೀವು ಟೀ ಡಿಕಾಕ್ಷನ್ ಅನ್ನ ಮಾಡ್ಕೊಳ್ಳಿ. ಸೊ ಟೀ ಡಿಕಾಕ್ಷನ್ ಅಷ್ಟೇ, ಆದಷ್ಟು natural ಟೀ ಪೌಡರ್ನ ಯೂಸ್ ಮಾಡಿ ಒಂದು ಟೀ ಡಿಕಾಕ್ಷನ್ ಮಾಡ್ಕೊಳ್ಳಿ. ಅದನ್ನ ಮೂರನ್ನು ನೀವು ಮಿಕ್ಸ್ ಮಾಡಿ ಇಟ್ಬಿಟ್ಟು over night over night mix ಮಾಡಿ ಬೆಳಗ್ಗೆ ಎದ್ದು ಇದನ್ನ ಅಪ್ಲಿಕೇಶನ್ ಮಾಡಿಕೊಂಡ್ರೆ ನಮಗೆ ಕೂದಲು ಬೆಳ್ಳಗಾಗಿರೋದು ಇನ್ಸ್ಟೆಂಟಾಗಿ ಕಲರ್ ಆಗೋದಿಲ್ಲ. Because ಇದ್ರಲ್ಲಿ ಯಾವ ರೀತಿ ಕೆಮಿಕಲ್ಸ್ನೂ ಇಲ್ಲ, ಅಮೋನಿಯಮ್ಮು, ಪ್ಯಾರಾಬೆನ್ಸು, ನೀವು ಓದಿರ್ಬೋದು ಹಿಂದಗಡೆ ನೀವು natural ಇಂಡಿಗೋ ಆ ಹೇರ್ ಕಲರ್ಸ್ ಅಲ್ಲೆಲ್ಲಾನು ಎಷ್ಟು ಕೆಮಿಕಲ್ಸ್ ಇರುತ್ತೆ ಅಂತ, ಇದ್ರಲ್ಲಿ ಯಾವುದೂ ಇರೋದಿಲ್ಲ. ಬಟ್ ಏನಂದ್ರೆ ಇದು ನ್ಯಾಚುರಲಿ, ಇದು ಮೇನ್ ಇಂಗ್ರೀಡಿಯೆಂಟ್ ನಿಮ್ಗೆ ಒಂದೇ ಎಕ್ಸಾಂಪಲ್ ಹೇಳ್ತೀನಿ, ಭೃಂಗರಾಜ.
ಭೃಂಗರಾಜನಲ್ಲಿ ನೀವು ಕೈಗೆ ಅದನ್ನ ಒರೆಸ್ಕೊಂಡ್ರೆ ನಿಮ್ ಕೈಯೆಲ್ಲ ಕಪ್ಪಾಗುತ್ತೆ. ಸುಮ್ನೆ ಎಲೆ ತಗೊಂಡು ನೀವು ಕೈಲಿ ಉಜ್ಕೊಂಡ್ರು ಸಾಕು. ಸೊ ಅದ್ರದ್ದು ನೇಚರೇ ಆ ಥರ. ಸೊ ಅದನ್ನ ನಾವಿಲ್ಲಿ ಒಂದು ಸಂಸ್ಕರಣೆ ಮಾಡಿ ಇದಕ್ಕೆ ಹಾಕಿರೋದ್ರಿಂದ ನಿಮ್ಗೆ ನ್ಯಾಚುರಲಿ ಅದು ನಿಮ್ಮ ಬಿ- ಬಿಳಿ ಕೂದಲೆಲ್ಲ ಕಪ್ಪಾಗ್ತಾ ನಿಧಾನವಾಗಿ ಆಗ್ತಾ ಬರುತ್ತೆ. ಯೂಸ್ ಮಾಡ್ತಾ ಮಾಡ್ತಾ, ಇನ್ಸ್ಟೆಂಟ್ ಕಲರ್ ಅಲ್ಲ, ನಿಧಾನವಾಗಿ ಅದು ರಿವರ್ಸ್ ಆಗುತ್ತೆ. So reversing of the greying hairs ಅಂತ. ಸೊ ಆಮೇಲೆ ತುಂಬಾ ಚಿಕ್ಕ ಮಕ್ಕಳಿಗೆ ಅವ್ರಿಗೆ ಅವ್ರಿಗೆಲ್ಲಾನು ಇವಾಗ ಸ್ಟಾರ್ಟ್ ಆಗ್ಬಿಟ್ಟಿರುತ್ತೆ ಎಷ್ಟೋ ಜನಕ್ಕೆ, ಪ್ರಿಮೆಚೂರ್ ಗ್ರೇಯಿಂಗ್ ಅಂತೀವಿ. ಸೊ ಅವರು ಕೂಡ ಇದನ್ನ ಯೂಸ್ ಮಾಡಿದ್ರೆ ಅವ್ರಿಗೆ ಮುಂದೆ ಇನ್ನೂ ಬೆಳ್ಳಗಾಗೋದನ್ನ ತಡೆಗಟ್ಬೋದು. ಸೊ ಎರಡೂ ರೀತಿ ಆಲ್ರೆಡಿ ಆಗಿರೋರು ಸಹಿತ ಯೂಸ್ ಮಾಡ್ಬೋದು, ಅಥವಾ ಈಗ ಸ್ಟಾರ್ಟ್ ಆಗಿರೋರು ಸಹಿತ ಯೂಸ್ ಮಾಡ್ಬೋದು. ಹಾಗೆ ಹೇರ್ ನರಿಶಿಂಗ್ ಸಹಿತ ಇದನ್ನ ಯೂಸ್ ಮಾಡ್ಬೋದು. ಸುಮ್ಮನೆ ನಮಗೆ ವೀಕೆಂಡ್ಸ್ ಅಲ್ಲಿ ನಮಗೆ ಹೇರ್ ನರಿಶಿಂಗ್ ಏನಾದರೂ ಬೇಕು, ನಮಗೆ ರಿಲ್ಯಾಕ್ಸೇಷನ್ ಆಗಬೇಕು, ನಮ್ಮ ಕೂದಲು ಚೆನ್ನಾಗಿರ್ಬೇಕು, ತಂಪಾಗಬೇಕು ಅಂತೆಲ್ಲ ನಾವು ಅನ್ಕೊಂಡ್ರೆ ಅವಾಗಲೂ ಕೂಡ ಇದನ್ನ ಯೂಸ್ ಮಾಡ್ಬೋದು. ಅದೇ ರೀತಿ ಇದು ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಆಯ್ತು. ಇಂಟರ್ನಲ್ಲಿ ನಾವೇನಾದ್ರೂ ತಗೊಳ್ಬೇಕಲ್ಲ, ನಮಗೆ ಗುಡ್ ಅಬ್ಸಾರ್ಪ್ಷನ್ ಆಗಬೇಕು ಒಳಗಡೆ. ನಾವು ಇಂಟರ್ನಲ್ಲಿ ನಾವು ಏನೆಲ್ಲ food ತಗೋತೀವಿ, ಆ, ಬಾದಾಮು ಇದು ಆ, ಎಲ್ಲ ಕೂದ್ಲಿಗೆ ಬೆಳವಣಿಗೆ ಆಗಲಿ ಅಂತೇಳಿ. ಬಟ್ ಅಬ್ಸಾರ್ಪ್ಷನ್ ಲೆವೆಲ್ಲು ಹಂಗೆ ಇರಲ್ಲ ನಮಗೆ ಬಾಡಿ ಒಳಗೆ, ಅಷ್ಟು ಕಡಿಮೆನೇ ಇರುತ್ತೆ. ಸೊ ಹಾಗಾಗಿ ನಮ್ಗೆ ವಿಟಮಿನ್ ಸಿ ಬೇಕು. ಯಾವುದೇ ನಾವು ತಿಂದಿರೋದು ಚೆನ್ನಾಗಿ ಅಬ್ಸಾರ್ಪ್ಷನ್ ಆಗ್ಬೇಕಂದ್ರೆ ಒಳಗಡೆ ವಿಟಮಿನ್ ಸಿ ಇರಬೇಕು. ಸೊ ಹರಿಪ್ರಿಯ ಅವರು ಅದನ್ನೇ ತಲೆಯಲ್ಲಿ ಇಟ್ಕೊಂಡು ಅವರು ಒಂದು ಆ, ಕೇಶವೇದ ವೆಲ್ನೆಸ್ ಟೀ ಅಂತ ಮಾಡಿದ್ದಾರೆ. ಸೊ ಈ ಟೀ ಪೌಡರ್ ಯಾವ ರೀತಿ ಅಂದ್ರೆ ನಿಮ್ಮ ಕೂದಲಿಗೆ ಬೇಕಾಗಿರುವಂತ ಪೌಷ್ಟಿಕಾಂಶಗಳ ಅಬ್ಸಾರ್ಪ್ಷನ್ನು ಜೊತೆಗೆ ಆ ವಿಟಮಿನ್ಸ್ ಎರಡೂ ಕೂಡ ಇದ್ರಲ್ಲಿದೆ. ಅಂದ್ರೆ ವಿಟಮಿನ್ ಸಿ ಕೂಡ ಇದೆ, ಅದೇ ರೀತಿ ಹೇರ್ ನರಿಶ್ಮೆಂಟಿಗೆ ಬೇಕಾಗಿರೋ ಎಲ್ಲ ವಿಟಮಿನ್ಸ್ ಕೂಡ ಇದರಲ್ಲಿ. ವಿಟಮಿನ್ಸ್ ಅಂದ್ರೆ ಡೈರೆಕ್ಟಾಗಿ ಎಕ್ಸ್ಟ್ರಾಕ್ಟ್ ಮಾಡಿ ಹಾಕಿಲ್ಲ, ಎಲ್ಲಾನು natural ಹರ್ಬಲ್ ಫಾರ್ಮಲ್ಲೇ ಹಾಕಿ ಮಾಡಿದ್ದಾರೆ. ಸೊ ಇದು ಒಂದು ಒಳ್ಳೆ ಕಾಂಬಿನೇಷನ್ ನಿಮಗೆ. ಏನಂದ್ರೆ ಮನಸ್ಸಿಗೂ ಕೂಡ ಆರಾಮ್ ಅನ್ಸುತ್ತೆ ಇದು ಟೀ ತಗೊಂಡಾಗ, ಅದೇ ರೀತಿ ಕೂದಲಿಗೂ ಕೂಡ ಚೆನ್ನಾಗಿರುತ್ತೆ. ಆಮೇಲೆ ಅವರು ನೀವು ಯೂಶ್ವಲಿ ಹಿಂದಿನ ಕಾಲದಲ್ಲೆಲ್ಲ ಏನ್ ಮಾಡ್ತಿದ್ರು ಅಂದ್ರೆ ಸ್ನಾನ ಆದ ತಕ್ಷಣ ಅವರು ಒಂದು ಸಾಂಬ್ರಾಣಿ ಬುಟ್ಟಿ ಒಂದು ದಬಾಕ್ಬಿಟ್ಟು ಕೆಂಡದ ಮೇಲೆ ಕೂದಲು ಒಣಗಿಸ್ಕೊತಾ ಇದ್ರು. ಆಮೇಲೆ ಆಮೇಲೆ ಅದು ಬಾಣಂತಿಯರ್ಗಷ್ಟೇ ಅಂತ ಬಂತು. ಆಮೇಲೆ ಅದು ಮಾಯನೇ ಆಗೋಯ್ತು, ಇವಾಗ ಯಾರಿಗೂ ಇಲ್ಲ, ಅದು ಹೇರ್ ಡ್ರೈಯರ್ ಬಂದ್ಬಿಡ್ತು. ಸೊ ಇವಾಗ ಒಂದು ಟ್ರೆಂಡ್ ಬಂದಿತ್ತು ಇತ್ತೀಚೆಗೆ, ಏರ್ ಡ್ರೈ ಅಂದ್ರೆ ಗಾಳಿ, ಏರ್ ಡ್ರೈಗಿಂತನೂ ಹೇರ್ ಡ್ರೈಯರ್ ಅಂದ್ರೆ ಹೇರ್ ಡ್ರೈಯರ್ ಮೆಷಿನ್ ಅಲ್ಲಿ ಡ್ರೈ ಮಾಡ್ಕೊಂಡ್ರೆ ಕೂದಲು ಚೆನ್ನಾಗಾಗತ್ತೆ ಅಂತ. ಯಾಕೆ ಅಂದ್ರೆ ನಮ್ದು ಕೂದಲೇ ನೀವು ನೋಡಿರ್ತೀರ ಸಣ್ಣ ಸಣ್ಣ ಎಳೆಗಳದು. ಮೊದ್ಲೇ ನಾವು ತಲೆಗೆ ಸ್ನಾನ ಮಾಡ್ಕೊಂಡ್ಮೇಲೆ ಹಿಂದಿನ ಕಾಲದಲ್ಲಿ ಆದ್ರೆ ಒಣಗಿಸ್ಕೊಂಡ್ಬಿಡ್ತಿದ್ರು, ಬಿಸಿಲಿಗೆ ಹೋಗ್ತಿದ್ರು, ಓಡಾಡ್ತಿದ್ರು, ಇಲ್ಲ ಧೂಪ ಹಾಕೋತಿದ್ರು, ಒಲೆ ಮುಂದೆ ಕೂತು ಅಡುಗೆ ಮಾಡ್ತಿದ್ರು, ಕೂದಲು ಒಣಗ್ಬಿಡ್ತಿತ್ತು. ಈಗ ಹಂಗಲ್ಲ, ಎ ಸಿಲಿ ಕೂತ್ಕೊಂಡ್ಬಿಡ್ತೀವಿ ಸ್ನಾನ ಮಾಡ್ಕೊಂಡ್ಬಿಟ್ಟು, ಕೂದಲು ಒಣಗಿಸ್ಕೊಳ್ಳೋದಿಲ್ಲ ನಾವು. ಸೊ ಏನಾಗುತ್ತೆ, ಮಾಯಿಸ್ಟ್ ಕೂದಲಲ್ಲಿ ತುಂಬಾ ಹೊತ್ತು ರಿಟೈನ್ ಆಗುತ್ತೆ. ತುಂಬಾ ಹೊತ್ತು ರಿಟೈನ್ ಆದಾಗ ಬ್ರಿಟಲ್ ಆಗ್ಬಿಡುತ್ತೆ ಕೂದಲು, ಅದು ತನ್ನ ಶಕ್ತಿನ ಕಳ್ಕೊಂಡು ಹೋಗ್ಬಿಡುತ್ತೆ. ಅದು ಮಾಯಿಸ್ಟ್ ಅಬ್ಸಾರ್ಬ್ ಆಗಿ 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 ಏನಾಗುತ್ತೆ, ತುಂಬಾನೇ ತೆಳುವು ಆಗ್ಬಿಟ್ಟು ಅದು ತನ್ನ ಗಟ್ಟಿತನವನ್ನ ಕಳ್ಕೊಂಡ್ಬಿಡುತ್ತೆ. ಈಗ ಯಾವ್ದಾದ್ರು ಒಂದು ಗಟ್ಟಿ ಪದಾರ್ಥಕ್ಕೆ ನಾವು ನೀರ್ ಹಾಕಿ ಹೇಗೆ ಅದನ್ನ ಈಸಿಯಾಗಿ ಯೂಸ್ ಮಾಡೋ ತರ ಮಾಡ್ತೀವೋ, ಕಾಳುಗಳನ್ನ ನೆನೆ ಹಾಕಿದ್ರೆ ಹೇಗೆ ಉಬ್ಕೊಳ್ಳುತ್ತೋ ಆ ರೀತಿ ಆಗ್ಬಿಡುತ್ತೆ. ಸೊ ಗಟ್ಟಿ ಕಾಳನ್ನ ನಾವು ಒಡೆಯೋದು ಕಷ್ಟ, ಕಾಳುಗಳನ್ನ ನೆಂದ ಮೇಲೆ ಅದನ್ನ ಈಸಿಯಾಗಿ ನಾವು ಕ್ರಶ್ ಮಾಡ್ಬಿಡ್ಬೋದು. ಆ ರೀತಿ ಕೂದಲು ಕೂಡ ಅಷ್ಟೇನೆ, ಕೂದಲು ಅಷ್ಟೇ, ಕೂದಲು ಸ್ನಾನ ಆದ್ಮೇಲೆ ಒಂದು ಪರ್ಟಿಕ್ಯುಲರ್ ಟೈಮಲ್ಲಿ ಅದನ್ನ ಒಣಗಿಸ್ಕೊಂಡ್ಬಿಡ್ಬೇಕು. ತುಂಬಾ ನಾವು ಮ- ಕೆಲವರಂತೂ ಬೆಳಗ್ಗೆ ಸ್ನಾನ ಮಾಡಿರ್ತಾರೆ, ಹಂಗೆ ಕೂದಲು ಕಟ್ಕೊಂಡು ಮಧ್ಯಾಹ್ನ ತನಕ ಅದೇ ಇದು. ಸೊ ತಲೆನೋವು ಬರೋದಕ್ಕೆ ಅದೇ ಕಾರಣ, ಮೈಗ್ರೇನ್ ಆಗೋದಕ್ಕೆ ಅದೇ ಕಾರಣ, ಮತ್ತೆ ಎಲ್ಲ ಈ ವಾತಾವರಣದಲ್ಲಿರೋ ಧೂಳೆಲ್ಲ ಅಬ್ಸರ್ವ್ ಆಗಿ ನಮ್ಮ ತಲೆಗೆ ಬರುತ್ತೆ. ಸೊ ಇದೆಲ್ಲ ಮಲ್ಟಿಪಲ್ ರೀಸನ್ಸ್ ಇರುತ್ತೆ. ಸೊ ಇವಾಗ ಹರಿಪ್ರಿಯ ಅವ್ರು ಏನ್ ಮಾಡಿದ್ದಾರೆ ಅಂದ್ರೆ, ಸುಗಂಧ ಕೇಶ ಹೇರ್ ಧೂಪ್ ಅಂತ ಹೇಳ್ಬಿಟ್ಟು ಒಂದು ಹೇರ್ ಧೂಪನ್ನ, ಅಂದ್ರೆ ಸಾಂಬ್ರಾಣಿಯನ್ನು ಕೂಡ ಯೂಸ್ ಮಾಡಿ, ಅದೇ ರೀತಿ ಕೂದಲು ನರಿಶ್ಮೆಂಟ್ಗೆ ಬೇಕಾಗಿರೋ ಐಟಮ್ಸ್ನು ಯೂಸ್ ಮಾಡಿ ಹೇರ್ ಧೂಪ್ ಮಾಡಿದ್ದಾರೆ. ಇದನ್ನ ನಾವು ದಿನ ಸ್ನಾನ ಆದ್ಮೇಲೆ ಕೆಂಡದ ಮೇಲೆ ಸ್ವಲ್ಪ ಹೊತ್ತಾಕಿ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನಮ್ಮ ಕೂದಲನ್ನ ಆ ಧೂಪದಲ್ಲಿ ನಮ್ಮ ಕೂದಲನ್ನ ಒಣಗಿಸ್ಕೊಂಡ್ರೆ ಆ, ನಮ್ಗೆ ಡ್ಯಾಂಡ್ರಫ್ ಬರೋದು ಕಡಿಮೆ ಆಗುತ್ತೆ, ಮತ್ತೆ ಪ್ರಿಮೆಚೂರ್ ಗ್ರೇಯಿಂಗ್ ಕಡಿಮೆ ಆಗುತ್ತೆ, ಕೂದಲು ಕೂಡ ಒಳ್ಳೆ ಸ್ಮೆಲ್ ಇರುತ್ತೆ, ಡ್ರೈ ಕೂಡ ಆಗುತ್ತೆ. ಸೊ ಮಲ್ಟಿಪಲ್ ಬೆನಿಫಿಟ್ಸ್ ಇದೆ. ಸೊ ಇದನ್ನ ತಗೊಂಡು ನಾವು ಇದೊಂದು ಪ್ಯಾಕೇಜ್ ತರ ಯೂಸ್ ಮಾಡ್ಕೊಂಡ್ರೆ ನಮ್ಮ ಕೂದಲಿನ ಆರೋಗ್ಯವನ್ನ ಕಾಪಾಡ್ಕೊಳ್ಬೋದು.
ಆಕ್ಚುಲಿ ಈ ಪ್ರಾಡಕ್ಟ್ಸ್ ಎಲ್ಲ ನಾವ್ ಹೆಂಗ್ ಮಾಡ್ತೀವಿ ಅಂತಂದ್ರೆ, ಮೊದ್ಲಿಗೆ ಹರಿಪ್ರಿಯ ನಾವು ನಮಗ್ ಪ್ರಾಬ್ಲಮ್ ಇರೋದನ್ನ ನಾವು ಹೇಳ್ತೀನಿ, ಹರಿಪ್ರಿಯ ಈ ತರ ಏನಾದ್ರೂ ಒಂದು ಮಾಡ್ಬೋದಾ ಅಂತ. ನೆಕ್ಸ್ಟ್ ಅವ್ರ ಕಡೆಯಿಂದ ಬರೋ ಸಜೆಷನ್, ಮ್ಯಾಮ್ ಟ್ರೈ ಮಾಡ್ಲಾ ನಾನು ಅಂತ ಕೇಳ್ತಾರೆ. ಮಾಡಿ, ಅದು ಒಳ್ಳೆ ರೀತಿಯಲ್ಲಿ ಚೆನ್ನಾಗಿ ಬೆನಿಫಿಟ್ಸ್ ಕೊಟ್ರೆ ಯಾಕೆ ಜನರೆಲ್ಲ ಯೂಸ್ ಮಾಡಬಾರ್ದು ಅಂತ. ಅದರ ಔಟ್ಕಮ್ಮೇ ಈ ಎಲ್ಲ ಪ್ರಾಡಕ್ಟ್ಸ್. ಫಸ್ಟ್ ಅವ್ರು ಮಾಡ್ತಾರೆ, ಮೊದಲು ಅವ್ರು ಯೂಸ್ ಮಾಡ್ತಾರೆ, ಯೂಸ್ ಮಾಡಿದ್ಮೇಲೆ ನನಗೆ ಕಳಿಸ್ತಾರೆ, ನಾನು ಯೂಸ್ ಮಾಡಿ ಹೌದಾ ಹರಿಪ್ರಿಯಾ ತುಂಬಾ ಚೆನ್ನಾಗಿದೆ ಅಂದ್ಮೇಲೆ ನಾವು ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀವಿ. ಸೊ ಈ ಎಲ್ಲ ಪ್ರಾಡಕ್ಟ್ಸ್ ನಾನು ಯೂಸ್ ಮಾಡಕ್ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲೊಂದು ಪೋಟ್ಲಿ ನೋಡ್ತಾ ಇದ್ದೀರಾ ನೀವು, ಇದು ಹಿಂದಿನ ಕಾಲದಲ್ಲಿ ಏನ್ ನಮ್ಗೆ ಕಾವು ಕೊಡ್ತಾ ಇದ್ರು ತಲೆಗೆ, ಮೈಗ್ರೇನ್ ಪ್ರಾಬ್ಲಮ್ ಇರ್ಬೋದು, ಸ್ಪೆಷಲಿ ಬಾಣಂತಿಯರಿಗೆಲ್ಲ ಯೂಸ್ ಮಾಡ್ತಾ ಇದ್ರು. ಈಗ ಯಾರಿಗೂ ಆ ತರದ ಬಾಣಂತನ ಸಿಗಲ್ಲ. ಸೊ ಎಲ್ಲ ಹೆಲ್ತ್ ಪ್ರಾಬ್ಲಮ್ಸ್ ಜೊತೆಗೆ ನಮ್ಮ ಕೂದಲು, ಮಗು ಹುಟ್ಟಿತು, ಮಗು ಹುಟ್ಟಿದ ತಕ್ಷಣ ಹೇರ್ ಫಾಲ್ ಸ್ಟಾರ್ಟ್ ಆಯ್ತು, ಈ ತರ ಎಲ್ಲ ಶುರು ಆಗಿರುತ್ತೆ. ಇದರಲ್ಲಿ ಮೆಂತ್ಯ, ರೋಸ್ಮೆರಿ, ಭೃಂಗ, ಬ್ರಾಹ್ಮಿ ಇದೆಯಲ್ಲ, ಬ್ರಾಹ್ಮಿ ಆ ಎಲ್ಲ ಹಾಕಿ ಇದೊಂದು ಗಂಟು ಕಟ್ಟಿರ್ತಾರೆ. ನಾವೇನಿಲ್ಲ, ಕಾದಿರೋ ಹಂಚ್ ಮೇಲೆ ಜಸ್ಟ್ ಇದನ್ನ ಮುಟ್ಸಿ ತಲೆಗೆ ಕಾವು ಕೊಟ್ಕೊಂಡ್ರೆ, ಎಣ್ಣೆ ಹಚ್ಕೋಬೇಕು ಫಸ್ಟು. ಇವ್ರ ಹತ್ರ ಒಳ್ಳೆ ಆಯುರ್ವೇದ ಆಯಿಲ್ ಇದೆ, ಆ ಆಯಿಲ್ ಮಸಾಜ್ ಮಾಡ್ಕೊಂಡ್ಮೇಲೆ ಇದನ್ನ ನಾವು ಕಾವು ಕೊಟ್ಕೊಂಡ್ರೆ ನಿಮ್ಗೆ ಎಲ್ಲಿ ಹೇರ್ ಲಾ ಹೇರ್ ಫಾಲ್ ಇರುತ್ತೆ, ಎಲ್ಲಿ ಹೇರ್ ಲಾಸ್ ಆಗಿರುತ್ತಲ್ಲ ಆ ಜಾಗದಲ್ಲಿ ಹೊಸ ಕೂದಲು ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕ್ರಮೇಣ ಈ ಪೊಲ್ಯೂಷನ್ ಇಂದ ನಾನಂತಲ್ಲ ನೀವಂತಲ್ಲ, ಇಷ್ಟೆಲ್ಲ ನಾ ಮಾತಾಡ್ತಾ ಇದ್ದೀನಿ, ನಾವು organic ಫುಡ್ಡೇ ತಿಂತಾ ಇದ್ರು ನನ್ಗೂ ಕೂಡ ಹೇರ್ ಫಾಲ್ ಇದೆ. ಅವಾಗೆಲ್ಲ ನಾವು ಡಿಸ್ಕಸ್ ಮಾಡ್ತಾ ಇರ್ತೇವೆ, ಹರಿಪ್ರಿಯ ಏನ್ ಮಾಡೋದು, ಇಷ್ಟು ಕರೆಕ್ಟಾಗಿ lifestyle ತಿದ್ಕೊಂಡ್ರು ಕೂಡ ಈ ತರ ಆಗ್ತಾ ಇದೆ ಅಂದಾಗ ನಾವು ಬಳಸ್ತಾ ಇರೋ ಕೆಲವೊಂದು ಕೆಮಿಕಲ್ ವಸ್ತುಗಳನ್ನು ಕೂಡ, ಅಂದ್ರೆ ತಲೆಗೆ ಮೈಗೆ ಅಂತ ಬಳಸ್ತಾ ಇರೋದನ್ನು ಸ್ಟಾಪ್ ಮಾಡ್ಬೇಕು ಅಂತ ಅರ್ಥ ಆಯ್ತು. ಸೊ ಇದು ಪೋಟ್ಲಿ. ಇನ್ನೊಂದು ಆ ನಾಭಿ ತೈಲ ಮೋಸ್ಟ್ ಫೇಮಸ್, ನಮ್ಮ ನೇಚರ್ಸ್ ವೇನ್ ಪ್ರಾಡಕ್ಟ್ಸ್ ಅಲ್ಲಿ ಮೋಸ್ಟ್ ಫೇಮಸ್ ನಾಭಿ ತೈಲ. ಮಕ್ಕಳಿಗೆ, ಹುಟ್ಟಿದ ಮಕ್ಕಳು ಒಂದು ಆರು ತಿಂಗಳು ಮಕ್ಕಳಿಂದ ಹಿಡಿದು ನಾವು ವಯಸ್ಸಾಗಿರೋರ್ ತನಕ ಎಲ್ಲರೂ ಬಳಸುವಂತ ನಾಭಿ ತೈಲ ಹರಿಪ್ರಿಯ ಹತ್ರ ಸಿಗುತ್ತೆ. ಆಸಿಡಿಟಿ, ಗ್ಯಾಸ್ಟ್ರೈಟಿಸ್ ಪ್ರಾಬ್ಲಮು, ಎಷ್ಟು ಹೆಲ್ತ್ ಇಶ್ಯೂಸ್ ಇಂದ ನರಳ್ತಾ ಇರ್ತೀವಿ. ರಾತ್ರಿ ಒಂದ್ ಎರಡು ಡ್ರಾಪ್ ನಮ್ಮ ಹೊಕ್ಕುಳು ಅಂದ್ರೆ ನಾಭಿಗೆ ನಾವು ಹಾಕೊಂಡಾಗ ನೀವು ಅದರದ ಒಂದು ರಿಸಲ್ಟ್ಸ್ ಬೆಳಗ್ಗೆನೆ ಗೊತ್ತಾಗುತ್ತೆ ನಿಮ್ಗೆ. ಬರ್ತಾ ಬರ್ತಾ ನಿಮ್ದು ಹೆಲ್ತ್ ಎಷ್ಟು ಚೆನ್ನಾಗಿ ರಿಜುವಿನೇಟ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಇದು ಮಕ್ಕಳಿಗೂ ಮಾಡಿದ್ದಾರೆ, ದೊಡ್ಡವ್ರಿಗೂ ನಾಭಿ ತೈಲ ಇತ್ತು. ಇದು ಇನ್ನೊಂದು ಹೊಸ ನಾಭಿ ತೈಲ ನಮ್ಗೆ ಹೆಣ್ಮಕ್ಳಿಗೆ ಸ್ಪೆಷಲಿ ಹಸುವಿನ ತುಪ್ಪ ಹಾಗೂ ಕೇಸರಿನ ಸೇರಿಸಿ ಮಾಡಿರುವಂಥ ನಾಭಿ ತೈಲ. ಇದನ್ನ ಹಾಕ್ತಾ ಬಂದಾಗ ಸ್ಕಿನ್ ಗ್ಲೋ ಆಗುತ್ತೆ, ಹೇರ್ಗೂ ಕೂಡ ನರಿಶ್ಮೆಂಟ್ ಸಿಗುತ್ತೆ. ಇದು ಹೊಸ ನಾಭಿ ತೈಲ. ಹಾಗೆ ನಮ್ಮ ಭೂಮಿಕಾ, ಹರಿಪ್ರಿಯವರ ಮಗಳು, ಆ, ತಾಯಿಯಂತೆ ಮಗಳು ನೂಲಿನಂತೆ ಸೀರೆ ಅಂತಾರೆ. ಹಾಗೆ ಇಬ್ರು ಹೆಣ್ಮಕ್ಳು, ಅದ್ರಲ್ಲಿ ಒಬ್ಳಿಗಂತೂ ಬಂದ್ಬಿಟ್ಟಿದೆ ಹರಿಪ್ರಿಯನ ಒಂದು ಗುಣ ರಕ್ತದಲ್ಲೇ ಬಂದ್ಬಿಟ್ಟಿದೆ. ಅವಳು ಅಷ್ಟೇ ಏನಾದ್ರೂ ಒಂದು ಮಾಡ್ಬೇಕು ಮಾಡ್ಬೇಕು ಅಂತ ಅಮ್ಮನ ಕೈ ಜೋಡಿಸಿ ಎಲ್ಲದರಲ್ಲೂ ಅವಳದು ಆ ಕಾಂಟ್ರಿಬ್ಯೂಷನ್ ತುಂಬಾನೇ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಲ್ವಾ ಹರಿಪ್ರಿಯಾ? ಸೊ ಈಗ ಅವ್ರ ಮಗಳು ಒಂದು ಇಂಟ್ರೊಡ್ಯೂಸ್ ಅಂದ್ರೆ ಅಮ್ಮನ ಪ್ರಾಡಕ್ಟ್ಸ್ ಅಲ್ಲಿ ಇದು ಒಂದಿರ್ಲಿ ಅಂತ. ಇದು ಆಕ್ಚುಲಿ ನಾನು ತುಂಬಾ ಡಿಮ್ಯಾಂಡ್ ಮಾಡ್ತಿದ್ದೆ, ಏನಪ್ಪ ಎಲ್ಲ ಇದೆ ಪರ್ಫ್ಯೂಮ್ ಮಾತ್ರ ಇಲ್ವಲ್ಲ, ಪರ್ಫ್ಯೂಮ್ ಮಾತ್ರ ಇಲ್ವಲ್ಲ ಅಂದ ಅಂದಿದ್ದಕ್ಕೆ ಇದು ಜೆಲ್ ಫಾರ್ಮಲ್ಲಿ ಇದೆ. ಇದು ಆ, ಒಂದು ಕೇಕ್ ಅಂತ ಹೇಳ್ಬೋದು. ಇದನ್ನ ನಾವು ಹೇಗೆ ಅಂದ್ರೆ ರಬ್ ಮಾಡ್ಬಿಟ್ಟು ನಮ್ಮ ಕಿವಿಯ ಹಿಂಭಾಗ ನಮ್ಮ ವ್ರಿಸ್ಟ್ ಹತ್ರ ಹಚ್ಕೊಂಡ್ರೆ ಇಡೀ ದಿನ ಟ್ವೆಂಟಿ ಫೋರ್ ಅವರ್ಸ್ ನಾವು ಘಮ ಘಮ ಅಂತಿರ್ತೀವಿ. ಯಾವುದೇ ಕೆಮಿಕಲ್ ಪರ್ಫ್ಯೂಮ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿಸ್ಬಿಟ್ರು. Thank you so much Bhoomika and all the best. ಹೊಸ ವೆಂಚರ್ಗೆ ಗುಡ್ ಲಕ್ ಅಹೆಡ್. ಸೊ ಇಲ್ಲಿ ಕಳ್ಸಿರೋ ಎಲ್ಲ ಪ್ರಾಡಕ್ಟ್ಸ್ನು ನಾನು ಯೂಸ್ ಮಾಡಿದ್ದೀನಿ. ಹೇರ್ ಕಲರ್ ಬಗ್ಗೆ ಒಂದು ಹೇಳ್ತೀನಿ. ರೀಸೆಂಟಾಗಿ ನಾನು ಕೂಡ ಒಂದು ಸ್ಕಿನ್ ಇಶ್ಯೂ ಇಂದ ನಾನು ಫೇಸ್ ಮಾಡ್ತಾ ಇದ್ದೀನಿ, ಈಗಲೂ ಇದೆ, ಟ್ರೀಟ್ಮೆಂಟ್ ನಡೀತಾ ಇದೆ. ಕಾರಣ ಅರ್ಜೆಂಟ್ಗೆ ಒಂದು ಹರ್ಬಲ್ ಹೇರ್ ಕಲರ್ ಅಂತ ತರಿಸ್ಬಿಟ್ಟು ನಾನು ಹಚ್ಕೊಂಡಿದ್ದೆ ಒಂದು ಕಾರಣ. ಇಮಿಡಿಯೇಟ್ಲಿ ನನಗೆ ಸ್ಕಿನ್ ಪ್ರಾಬ್ಲಮ್ ಸ್ಟಾರ್ಟ್ ಆಯಿತು. ಅವಾಗೆಲ್ಲ ಹರಿಪ್ರಿಯ ಅವರು ಯಾಕೆ ಮ್ಯಾಮ್ ಹಿಂಗೆ ಮಾಡ್ತೀರಾ, ಇಷ್ಟೆಲ್ಲ ನಮ್ಮ ಹತ್ರ ಸಿಗುತ್ತೆ, ಗೊತ್ತಿರುತ್ತೆ, ಮತ್ತು ಯಾಕೆ ಹಿಂಗೆ ಮಾಡ್ತೀರಾ ಅಂತ. So hair colour, natural hair colour, ಅದರಲ್ಲಿ ಹೆನ್ನ ಭೃಂಗರಾಜ ಎಲ್ಲ ಇರೋದ್ರಿಂದ ನೀವು ಹುಡುಕೊಂಡು ಮತ್ತೊಂದೇನೋ ಸೇರಿಸ್ಬೇಕು ಅಂತಿಲ್ಲ, ಜಸ್ಟ್ ಕಲ್ಸೋದು ಹಚ್ಚೋದು ಅನ್ನೋ ಮಾಡ್ಬೋದು. Complete hair care, skin care, ಆರೋಗ್ಯಕ್ಕೆ ಏನ್ ಬೇಕು ಎಲ್ಲದೂ ಹರಿಪ್ರಿಯ ಅಂತ ಸಿಗುತ್ತೆ. ಅದಕ್ಕಿಂತ ಹೆಚ್ಚಾಗಿ ಅದು ಇದು ಯಾವುದು ಅಲ್ಲ, ನಮ್ದು ಸ್ಪೆಷಲ್ ಕೇಸು, ನಮ್ಗೆ ಈ ತರ ಸಮಸ್ಯೆ ಇದೆ ಅಂದ್ರೆ ಒಂದು ಕಾಲ್ ಮಾಡಿದ್ರೆ ಅದಕ್ಕೂ ಕೂಡ ತಯಾರಿಸ್ಕೊಡ್ತಾರೆ. And thanks doc to doctor Lekhana, ಅವ್ರದ್ದು ಹಾಸ್ಪಿಟಲ್ ಕೂಡ ಇದೆ. ನಾವು ಒಂದ್ಸಲ ಪ್ರಮೋಷನ್ ಕೂಡ ಮಾಡಿದೆ ಅಂದ್ರೆ ನಾವು ಅಲ್ಲಿಗೆ ಹೋಗಿ ಎಷ್ಟು ಮಟ್ಟಿಗೆ ಅದು homely ಇದೆ, ಹಾಗೆ ಟ್ರೀಟ್ಮೆಂಟ್ ಎಷ್ಟು ಚೆನ್ನಾಗಿದೆ ಅಂತ ಆಯುರ್ವೇದ ಹಾಸ್ಪಿಟಲ್ ನಡೆಸ್ತಾ ಇದ್ದಾರೆ. ತುಂಬಾ ಅದ್ಭುತವಾಗಿದೆ. ಮೇಡಮ್ ಅಡ್ರೆಸ್ ಹೇಳ್ಬೋದಾ?
ನಮ್ದು ಎರಡು ಬ್ರಾಂಚ್ ಇದೆ. ಒಂದು ರಾಜೇಶ್ವರಿ ಆಯುರ್ಧಾಮ ಅಂತ ಹೇಳ್ಬಿಟ್ಟು ಹೆಸರುಘಟ್ಟ ಮೇನ್ ರೋಡ್ ಅಲ್ಲಿ, ಅಂದ್ರೆ ಎಂಟನೇ ಮೈಲಿ ಸರ್ಕಲ್ ಇಂದ ಇಳ್ಕೊಂಡ್ರೆ ಹೆಸರುಘಟ್ಟ ರೋಡಲ್ಲಿ ಹೋಗ್ತಾ ಒಂದು ಸಿಗುತ್ತೆ. ಮತ್ತೆ ಇನ್ನೊಂದು ಬಂದು new ಬೆಲ್ ರೋಡ್ ಅಲ್ಲಿ ಸಿಗುತ್ತೆ. New ಬೆಲ್ ರೋಡ್ ಅಲ್ಲಿ ಕಾಂತಿ ಸ್ವೀಟ್ಸ್ ಇದೆ. ಸೊ ಕಾಂತಿ ಸ್ವೀಟ್ಸ್ ಎದುರುಗಡೆನೆ ಕೆಳಗಡೆ ಅಪೋಲೋ ಹಾಸ್ಪಿಟಲ್ ಇದೆ, ಮೇಲ್ಗಡೆ ನಮ್ದು ಉತ್ಪಲ ಆಯುರ್ಧಾಮ ಅಂತ. ಒಂದು ರಾಜೇಶ್ವರಿ ಆಯುರ್ಧಾಮ, ಇನ್ನೊಂದು ಉತ್ಪಲ ಆಯುರ್ಧಾಮ.
ಇವತ್ತು ನೀವೆಲ್ಲ ಇಲ್ಲಿ ನೆರೆದಿರೋದು ಏನಂತ ಹೇಳಿದ್ರೆ ನಮ್ಗೆ ಇನ್ನೊಂದು ಹುರುಪು ಬರ್ತಿದೆ, ಉತ್ಸಾಹ ಬರ್ತಿದೆ. ಅದಕ್ಕೆ ಸದಾ ಬೆನ್ನೆಲುಬಾಗಿ ನಿಂತಿರೋದು ಗಾಯತ್ರಿ ಮ್ಯಾಮ್ಗೆ ಚಿರಋಣಿ ಆಗಿರ್ತೀವಿ ಯಾವಾಗ್ಲೂ. ಸೊ ನಮ್ಮ ಪ್ರಾಡಕ್ಟ್ ಹೆಂಗೆ ಅಂತ ಹೇಳಿದ್ರೆ, ತಯಾರಾಗಿ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ಡೈ ಡೈ ನಾನು ಲೇಖನನು ಟ್ರೈ ಮಾಡಿದೀವಿ. ಒಂದು ವರ್ಷ ಎಂಟು ತಿಂಗಳು ತಗೊಂಡಿದೆ. ಅದು ಈ ಫಾರ್ಮಿಗೆ ಬರೋಕ್ಕೆ ಒಂದು ವರ್ಷ ಎಂಟು ತಿಂಗಳು ಸತತವಾಗಿ ತಗೊಂಡಿದೆ. ಅದೇ ಫುಲ್ ಸಕ್ಸೀಡ್ ಅಂತ ಹೇಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಇನ್ಸ್ಟೆಂಟ್ ಅಂತೂ ಕಲರ್ ಬರಲ್ಲ. ಅದರಲ್ಲಿ ಡೈ ಬೇಸ್ ಹೆಂಗೆ ಅಂತ ಹೇಳಿದ್ರೆ, ನಾವು ಇವತ್ತು ಮೆಹಂದಿ ಹಚ್ಚಿ ನಾಳೆ ನೀವು ಈ ಡೈನ ಹಚ್ಚಿದ್ರೆ ಸ್ವಲ್ಪ ಕವರೇಜ್ ಆಗುತ್ತೆ. natural ಆಗಿ ಇದನ್ನು ನೀವು ಬಳಸ್ಬೋದು. ಒನ್ಸ್ ಅಗೇನ್ ಎಲ್ಲರಿಗೂ thank you.
So hi ಎಲ್ರಿಗೂ ನಮಸ್ಕಾರ. ನಿಮ್ಮ ಇಷ್ಟು ಜನ ನಮ್ಮ ಕುಟುಂಬ ಇದೆ ಅಂತ ಒಟ್ಟಿಗೆ ನೋಡೋದು ತುಂಬ ಖುಷಿ ಆಗುತ್ತೆ. ಸೊ ಫಸ್ಟ್ ಆಫ್ ಆಲ್ ಎಲ್ಲರೂ ಬಂದಿರೋದಕ್ಕೆ ತುಂಬ thank you. And Gayathri ma'am, Ravi sir, ನಿಮ್ಮ ಬ್ಯಾಕ್ ಬೋನಿಂದ ನಮ್ಮದು ಫೈವ್ ಇಯರ್ಸ್ ಜರ್ನಿ ಇವತ್ತಿಗೆ ಕಂಪ್ಲೀಟ್ ಆಗಿದೆ. ಆ, ಲೇಖನ ಮಂಜುನಾಥ್, ಆ, ನಮ್ಮ ಅಕ್ಕ ಇರ್ಬೋದು, ಲೈಕ್ ನಮ್ಮ ಕಂಪ್ನಿಲಿರೋಂಥ ಎಲ್ಲರೂ ಅಷ್ಟೇ, ಫ್ಯಾಮಿಲಿಯಿಂದ ನಮ್ಮ ಗೀತಾ ಆಂಟಿ, ಮಾಲಾ ಆಂಟಿ, ಆ ಥರ ಎಲ್ಲರೂ ಈಗ ಯಾವುದೇ ಸ್ಟಾಲ್ ನೋಡಿದ್ರು ಅದರಲ್ಲಿ ಕ್ರೂ ಮೆಂಬರ್ಸ್ ಇರ್ಬೋದು, ಆ ಥರ ನಿಂತಿರ್ತಾರೆ. ಬಟ್ ನಮ್ಮೆಲ್ಲ ಸ್ಟಾಲಲ್ಲೂ ನಮ್ಮ ಫ್ಯಾಮಿಲಿ ಮೆಂಬರ್ಸೇ ನಮಗೊಂದು ದೊಡ್ಡ ಬ್ಯಾಕ್ ಸಪೋರ್ಟು. ಫ್ಯಾಮಿಲಿ ಸಪೋರ್ಟ್ ಇಲ್ದಲೆ ನಮ್ಮ ಈ ನೇಚರ್ಸ್ ವೇನ್ ಫೈವ್ ಇಯರ್ಸ್ ಆಗಕ್ಕಂತೂ ಸ್ವಲ್ಪ ತುಂಬಾನೇ ಕಷ್ಟ ಆಗೋದು. ಸೊ ಫಸ್ಟು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಮತ್ತೆ ನಮ್ಮ ಬ್ಯಾಕ್ ಬೋನ್ ಆಗಿರುವಂಥ ಗಾಯತ್ರಿ ಮ್ಯಾಮ್ ಮತ್ತೆ ಆ, ರವಿ ಸರ್ಗೆ ನಾವು ಫಸ್ಟ್ thanks ಹೇಳ್ತೀವಿ. So thank you so much ma'am. Perfume ಅಂದರೆ ನನಗೆ ಲೈಕ್ ತುಂಬ ಚಿಕ್ಕ ವಯಸ್ಸಿಂದನೂ ಪರ್ಫ್ಯೂಮ್ ಮೇಲೆ ತುಂಬ ಕ್ರೇಜ್ ಇತ್ತು. ಬಟ್ ಆಮೇಲೆ ಆಮೇಲೆ ಯಾವಾಗ ಲೈಕ್ ಪರ್ಫ್ಯೂಮ್ ಸ್ಮೆಲ್ಲಿಂದಾನೇ ನಿಮಗೆ ಹಾರ್ಮೋನಲ್ಸ್ ಇಂಬ್ಯಾಲೆನ್ಸ್ ಆಗೋದಾಗ್ಲಿ, ಅಥವಾ ನೀವು ಪರ್ಫ್ಯೂಮ್ ಹಾಕೊಂಡಿದ್ ಹಾಕೊಂಡಿದ ತಕ್ಷಣನೇ ನಿಮಗೆ ಗೊತ್ತಾಗುತ್ತೆ, ಆ, ತುಂಬ ತಲೆ ಸುತ್ತ ಬರೋದು, ನಾಶಿಯಸ್ ಫೀಲು ಎಲ್ಲನೂ ಆಗುತ್ತೆ. ಮತ್ತು ಕೆಲವು ಕೆಲವೊಬ್ರಿಗೆ ಏನಾಗುತ್ತೆ ಅಂದರೆ ರೆಡ್ನೆಸ್ ಆಗಲಿ, ರ್ಯಾಷಸ್ ಅದೆಲ್ಲನೂ ಸ್ಟಾರ್ಟ್ ಆಗುತ್ತೆ. ಸೊ ನಾವೇನು ಮಾಡಿದ್ವಿ ಅಂದರೆ ಸಾಲಿಡ್ ಪರ್ಫ್ಯೂಮ್ ಅಂತ ಇವಾಗ ಬಿಟ್ಟಿದ್ದೇವೆ. ಸಾಲಿಡ್ ಪರ್ಫ್ಯೂಮ್ ಏನಂದ್ರೆ ಬಟರ್ ಬೇಸಲ್ಲೇ ಮಾಡಿರೋದು. ಮತ್ತೆ ಇವಾಗ ಪರ್ಫ್ಯೂಮ್ ಬ್ರ್ಯಾಂಡಲ್ಲಿ ಪರ್ಫ್ಯೂಮ್ ಬ್ರ್ಯಾಂಡಲ್ಲಿ ಎಲ್ಲನೂ ನಿಮಗೆ ಬರೀ ಆ, ಏನಂತಾರೆ ಫ್ರಾಗ್ರೆನ್ಸ್ ಹಾಕ್ತಾರೆ. ಬಟ್ ನಾವು natural ರೋಸ್ ಎಸೆನ್ಸ್ನ ಯೂಸ್ ಮಾಡಿ ನಾವು ಪರ್ಫ್ಯೂಮ್ನ ಮಾಡಿದ್ದೇವೆ. ಸೊ ಫೈವ್ ವೆರೈಟೀಸ್ ಇದೆ ನಮ್ಮಲ್ಲಿ. ಸೊ ಗೋಲ್ಡನ್ ಡಸ್ಕ್ ಅಂತ, ಆಮೇಲೆ ಪರ್ಲ್ ಬೂ, ವೈಟ್ ರೋಸಲ್ಲಿ ಅಂತ, ಆ, ಇನ್ನೊಂದು ಸೇಕ್ರೆಡ್ ಸ್ಯಾಂಡಲ್ ಅಂತ. ಸೊ ಈ ತರ ಫೈವ್ ಫ್ಲೇವರ್ಸ್ನ ನಾವು ಬಿಟ್ಟಿದ್ದೇವೆ. ಆ, ನೀವೆಲ್ಲರೂ ಟೆಸ್ಟರ್ಸ್ ಅಲ್ಲಿದೆ, ಟೆಸ್ಟರ್ಸ್ ಯೂಸ್ ಮಾಡಿ ನೋಡಿ. ಆ್ಯಂಡ್ ನಾನು ಪರ್ಫ್ಯೂಮ್ ಮಾಡ್ಬೇಕಾದ್ರೆ ಲಾಂಗ್ ಲಾಸ್ಟಿಂಗ್ ಹೆಂಗಾಗುತ್ತೆ ಏನು ಅಂತ ನೋಡ್ತಿದ್ದೆ. ಪರ್ಫ್ಯೂಮ್ ಮಾಡಿ ತಿರ್ಗಾ ಲೈಕ್ ರಾತ್ರಿ ಮಲ್ಕೊಂಡಿದ ತಕ್ಷಣ ತಿರ್ಗಾ ನಾಡಿದ್ವರೆಗೂ ನಂಗೆ ಆ ಸ್ಮೆಲ್ ಹಂಗೆ ಇರ್ತಿತ್ತು. ಡ್ಯಾಡಿ ಯಾವಾಗಲೂ ಕೇಳೋರು, ಏನಿದು ಸ್ಮೆಲ್ಲು, ಏನಿದು ಸ್ಮೆಲ್ಲು ಅಂತ. ಲಾಂಗ್ ಲಾಸ್ಟಿಂಗ್ ಹೆಂಗ್ ಮಾಡೋದು ಅನ್ನೋದೊಂದು ಪ್ರಾಬ್ಲಮ್ ಆಗಿತ್ತು ನನಗೆ. ಬಟ್ ನೀವು ಪರ್ಫ್ಯೂಮ್ ಒಂದ್ಸತಿ ಯೂಸ್ ಮಾಡಿ ನೋಡಿದ್ರೇನೆ ಗೊತ್ತಾಗುತ್ತೆ, ಆಲ್ಮೋಸ್ಟ್ ತ್ರೀ ಡೇಸ್ವರೆಗೂ ನಿಮ್ಗೆ ಆ ಪರ್ಫ್ಯೂಮ್ ಹೋಗೋದೇ ಇಲ್ಲ. ಇದನ್ನ ಪರ್ಫ್ಯೂಮ್ ಅನ್ನೋದಕ್ಕಿಂತ ನಿಮಗೆ natural ಬಾಡಿ ಬಟರ್ ಅಂತಾನೆ ಹೇಳ್ಬೋದು. ನೀವೆಲ್ಲ.
ಎಲ್ಲರೂ ಸ್ಟಾಲಲ್ಲಿ ಸ್ಯಾಂಪಲ್ಸ್ ಇದೆ, ದಯವಿಟ್ಟು ಟೆಸ್ಟ್ ಮಾಡಿ ನೋಡಿ.
ಮತ್ತೆ ಈ ಸಂದರ್ಭದಲ್ಲಿ ನಾನು ನಮ್ಮ ಅಜ್ಜಿನ ಭಾಳ ಅಂದ್ರೆ ಭಾಳ ಮಿಸ್ ಮಾಡ್ಕೋತೀನಿ. ಅವರು ಒಂದೂವರೆ ವರ್ಷ ಆಯಿತು. ಯಾಕೆಂದರೆ ನೇಚರ್ಸ್ ವೈನ್ ಸ್ಟಾರ್ಟ್ ಆಗೋಕ್ಕೆ ಮೂಲ ಕಾರಣನೇ ಅಜ್ಜಿ ಅಂತ ಹೇಳ್ಬೋದು. ಹೆಂಗೆ ಅಂತ ಹೇಳಿದ್ರೆ, ನಮ್ಮ ಅಜ್ಜಿ ಹೆಂಗೆ ಅಂತ ಹೇಳಿದ್ರೆ, ಆಧುನಿಕತೆ ಅನ್ನೋದಕ್ಕಿಂತ ನಮ್ಗೆ ಒಂದು ಅವರು ಸೀರೆನ ಐರನ್ ಮಾಡೇ ಹಾಕೋಬೇಕಿತ್ತು. ಮತ್ತೆ ಎಲ್ಲನೂ ಹೆಂಗೆ ಅಂತ ಹೇಳಿದ್ರೆ ಹಿಂಗೆ ಇರಬೇಕು, ಹಿಂಗೆ ಇರಬೇಕು, ಪೂರ್ತಿ ತುಂಬ ಟ್ರೆಂಡಿ ಆಗಿದ್ದವರು. ಅಂಥವ್ರು ಇವತ್ತು ನಮ್ಮ ಜೊತೆ ಇಲ್ಲ. ನನ್ನ ಎಲ್ಲ ಪ್ರಾಡಕ್ಟಲ್ಲೂ ನಮ್ಮ ಅಜ್ಜಿ ನನಗೆ ಆಶೀರ್ವಾದ ಇದೆ. ಯಾಕೆಂದರೆ ಪ್ರತಿಯೊಂದು ಪ್ರಾಡಕ್ಟಲ್ಲೂ ಅವರು ನನಗೆ ಉದ್ಯಮಿಸಿದರೆ ಹಿಂಗೆ ಮಾಡೋಣ, ಹಂಗೆ ಮಾಡೋಣ, ತಾತ ಹಿಂಗೆ ಹಾಕ್ತಾಯಿದ್ರು, ಹಂಗೆ ಮಾಡ್ತಿದ್ರು ಅಂತ ಎಲ್ಲ ಹೇಳಿ. ಸೊ ಅದೇ ಸಂದರ್ಭದಲ್ಲಿ ಇವಾಗ ನಮ್ಮ ಅಜ್ಜಿನ ನೆನೆಸ್ಕೊಂತ, ಅಜ್ಜಿ ತಂಗಿ ಅಜ್ಜಿಗೆ ಅಷ್ಟೇ ಬೆನ್ನೆಲುಬಾಗಿ ಮೆಡಿಸಿನ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿದೆ ಅಂತ ಶ್ರೀ ರಂಗಮ್ಮನವ್ರು ಬಂದಿದ್ದಾರೆ. ಅವ್ರನ್ನ ವೇದಿಕೆಗೆ ಆಗಮಿಸ್ತಾ ಇದ್ದೀನಿ.